ಆಲ್ದೂರು ಹೋಬಳಿ ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಸರ್ವೆ ನಂಬರ್ 223ರಲ್ಲಿ ನಮ್ಮ ಅಜ್ಜ ಮುತ್ತಜ್ಜರು ಬಾಳಿ ಬದುಕಿದ ಇದೇ ಮನೆಯಲ್ಲಿ ನಾವು ಬದುಕು ಕಟ್ಟಿಕೊಂಡಿದ್ದು ನಮ್ಮ ಮನೆಯ ಹಕ್ಕುಪತ್ರ ಇಷ್ಟು ವರ್ಷಗಳಾದರೂ ನೀಡಿರುವುದಿಲ್ಲ. ಈಗಲಾದರೂ ಜಿಲ್ಲಾಡಳಿತ ನಮ್ಮ ಮನೆ ಹಕ್ಕುಪತ್ರವನ್ನು ನಮಗೆ ನೀಡಿ ಎಂದು ಸತ್ತಿಹಳ್ಳಿ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ನೀಡಿದರು. ನಂತರ ಮಾತನಾಡಿದ ಗ್ರಾಮಸ್ಥರಾದ ಮನೋಜ್ ರವರು, ನಾವು ಪರಿಶಿಷ್ಟ ಜಾತಿಯವರಾಗಿದ್ದು 96 ಕುಟುಂಬಗಳು ನೂರಾರು ವರ್ಷಗಳಿಂದ ಇಲ್ಲೇ ವಾಸ ಮಾಡುತ್ತಿದ್ದೇವೆ. ಈಗಾಗಲೇ ಹಳೆ ಮನೆ ದುರಸ್ತಿ ಕಾಣದೆ ಮಳೆ ಗಾಳಿಗಳಿಗೆ ಸೋರುತ್ತಿದ್ದು ಜೀವ ಭಯದಿಂದ ಬದುಕಬೇಕಾಗಿದೆ. ಬ್ಯಾಂಕ್ಗೆ ಸಾಲ ಕೇಳಿದರೆ ಹಕ್ಕುಪತ್ರ ಇಲ್ಲದೆ ಸಾಲ ನೀಡಲಾಗುವುದಿಲ್ಲ ಎಂದು ನಿರಾಕರಿಸುತ್ತಾರೆ. ಇನ್ನು ಎಷ್ಟು ತಲೆಮಾರು ನಾವು ಇದೇ ರೀತಿ ಬದುಕಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
100 ವರ್ಷಗಳಿಂದನೂ ನಾವು ವಾಸವಾಗಿದ್ದೀವಿ. ಆದರೆ ನಮಗೆ ಇಲ್ಲಿವರೆಗೂ ಹಕ್ಕುಪತ್ರ ನೀಡಿರಲಿಲ್ಲ. ಅದೇ ಜಾಗದಲ್ಲಿ ಕೆಲವು ಕುಟುಂಬಗಳು ಬಂದು ಅವರಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ. ನಮ್ಮ ಪರಿಶಿಷ್ಟ ಜಾತಿಯವರಿಗೆ ಹಕ್ಕುಪತ್ರ ಕೊಟ್ಟಿರಲ್ಲ. ಈ ಮನವಿ ನಾವು ಇದನ್ನು ಹಕ್ಕುಪತ್ರ ಕೊಡಿ ಅಂತ ಮನವಿ ಮಾಡಿ ಅವ್ರ ಹತ್ರ ಎಲ್ಲ ನಾವು ಕೊಟ್ಟರು. ಅವರು ಈ ಮುಂದಿನ ತಿಂಗಳು ಬನ್ನಿ, ನೆಕ್ಸ್ಟ್ ತಿಂಗಳು ಬನ್ನಿ, ಅಥವಾ ಮತ್ತೆ ಬನ್ನಿ ಅಂತ ನಮ್ಮನ್ನು ಬರೀ ಸತಾಯಿಸ್ತಾ ಇದ್ದಾರೆ ಹೊರತು ನಮಗೆ ಯಾವುದೇ ಥರದ ಹಕ್ಕುಪತ್ರ ಕೊಟ್ಟಿಲ್ಲ. ಮತ್ತು ಅಲ್ಲಿ ಮಶಾಣದ ಭೂಮಿನೂ ಇದೆ. ಆ ಮಶಾಣದ ಭೂಮಿಗೂ ಯಾವುದೇ ಥರದ ಹಕ್ಕುಪತ್ರನೂ ಕೊಟ್ಟಿಲ್ಲ. ನಮಗೆ ಅಲ್ಲಿ ಯಾವುದೋ ಜಾಸ್ತಿ ನಮಗೆ ಅಭಿವೃದ್ಧಿನೂ ಪಡಿಸೋಕ್ಕೆ ಯಾವುದೇ ರೀತಿ ಸಹಾಯನೂ ಆಗ್ತಾ ಇಲ್ಲ. ನಮ್ಮ ಮನೆಗಳು ಈಗ ಇವಾಗಲೂ ಗುರ್ಚುಲ್ ಮನೆಗಳಲ್ಲೇ ವಾಸವಾಗಿದ್ದಾವೆ. ಯಾವುದೇ ಕಂದಾಯ ನಾವು ಒಂದು ರೂಪಾಯಿನೂ ನಿಲ್ಲಿಸದಲ್ಲಿ ಎಲ್ಲ ಥರದ ಕಂದಾಯ ಕಟ್ತಾ ಇದ್ದೀವಿ. ಆದರೂ ನಮಗೆ ಗ್ರಾಮ ಪಂಚಾಯತಿಯಿಂದ ಮನೆ ಬರೋದಾಗಿರ್ಬೋದು, ಮನೆ ಮುಂದೆ ಚರಂಡಿ ಆಗಿರ್ಬೋದು, ಯಾವುದೇ ರೀತಿ ಸೌಕರ್ಯಗಳು ನಮಗೆ ಕೊಡಬೇಕಾದ್ರೂ ನಮಗೆ ಹಕ್ಕುಪತ್ರ ಬೇಕು.
ಸೌಕರ್ಯಗಳು ಸಿಕ್ಕಿಲ್ಲ.
ಹಕ್ಕುಪತ್ರ ಇಲ್ದಲೇ ನಮಗೆ ಯಾವುದೇ ರೀತಿ ಸೌಕರ್ಯನೂ ಇಲ್ಲ. ಈಗಲೂ ನಮ್ಮ ಮನೆಗಳು ಗುರ್ಚುಲಲ್ಲಿದ್ದಾವೆ.
ದಲಿತ ದೌರ್ಜನ್ಯ ಸಮಿತಿಯ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ರವರು ಮಾತನಾಡಿ, ಅರಣ್ಯ ಇಲಾಖೆಯಿಂದ ಈ ಜಾಗ ಕಂದಾಯ ಇಲಾಖೆಗೆ ಬಂದಿದ್ದು ತಹಶೀಲ್ದಾರ್ ಅವರು ಮಂಜೂರು ಮಾಡಿಕೊಡುತ್ತೇವೆ ಎಂಬ ಭರವಸೆ ನೀಡಿದ್ದಾರೆ. ಆದರೆ ಅದು ಇನ್ನೂ ಕಾರ್ಯಗತವಾಗಿಲ್ಲ. ತಹಶೀಲ್ದಾರ್ ಅವರು ಈ ಕೂಡಲೇ ಸ್ಥಳ ಪರಿಶೀಲನೆ ಮಾಡಿ ಹಕ್ಕುಪತ್ರ ಮಂಜೂರು ಆದೇಶ ಮಾಡಬೇಕಾಗಿ ಒತ್ತಾಯಿಸುತ್ತೇವೆ ಎಂದು ಹೇಳಿದರು.
ಇವತ್ತು ಏನು ಜಿಲ್ಲಾಧಿಕಾರಿಗಳನ್ನು ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿಯ ಸತ್ತಿಹಳ್ಳಿ ಗ್ರಾಮದವರು, ನಮ್ಮ ಎಲ್ಲ ಪರಿಶಿಷ್ಟ ಜಾತಿಯ ಕುಟುಂಬಗಳು ಸುಮಾರು 3 ತಲೆಮಾರಲ್ಲೂ ಕೂಡ ವಾಸ ಮಾಡ್ತಾ ಇದ್ದಾವೆ, ಮನೆ ಕಟ್ಕೊಂಡಿದ್ದಾವೆ ಮತ್ತು ಎಲ್ಲ ಟ್ಯಾಕ್ಸ್ಗಳನ್ನು ಕೂಡ ಪಂಚಾಯತಿಗೆ ಕಟ್ತಾ ಇದ್ದಾವೆ. ಆದರೆ ಇಲ್ಲಿವರೆಗೂ ಕೂಡ ಹಕ್ಕುಪತ್ರ ಸಿಕ್ಕಿಲ್ಲ. ಅವ್ರು ಹಲವಾರು ಬಾರಿ ಕೇಳಿದ್ರು ಕೂಡ ಆ ಗ್ರಾಮ ಪಂಚಾಯತಿ ಆಗಲಿ ಮತ್ತು ಅಲ್ಲಿಯ ತಹಸೀಲ್ದಾರರು ಇವರು ಯಾರೂ ಕೂಡ ಅಷ್ಟು ರೆಸ್ಪಾನ್ಸ್ ಮಾಡಿಲ್ಲ. ಜೊತೆ 94 ಸಿಲಿ ಕೂಡ ಅರ್ಜಿ ಹಾಕಿದ್ದಾರೆ. ಎಲ್ಲ ದಾಖಲೆಗಳು ಕೂಡ ಇವ್ರು ಪರವಾಗಿದ್ದಾವೆ. ತಕ್ಷಣವೇ ಕೊಡಬೇಕು ಅಂತೇಳಿ ಒತ್ತಾಯ ನಾವೀಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ ನಮ್ಮ ತುಂಬ ಜನ ಎಲ್ಲ ನಮ್ಮ ಗ್ರಾಮಸ್ಥ ಸ್ನೇಹಿತರು ಬಂದಿದ್ದಾರೆ. ಇದು ಗ್ರಾಮ ಪಂಚಾಯತಿಗೆ ಮತ್ತು ನಮ್ಮ ತಹಸೀಲ್ದಾರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟ ವಿಚಾರ. ತಕ್ಷಣವೇ ಯಾರ್ಯಾರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಉಳಿದವರಿಗೆಲ್ಲ ಕೊಟ್ಟಿದ್ದಾರೆ. ಅದು ವಿಶೇಷವಾಗಿ ಇಲ್ಲಿ ದಲಿತ ಕುಟುಂಬಗಳು 100 ದಲಿತ ಕುಟುಂಬಗಳಿದ್ದಾವೆ, ಅವ್ರಿಗೆ ಕೊಟ್ಟಿಲ್ಲ ಅಂತಂತೇಳಿ ನಮ್ಗೆ ಆಗಲೇ ನಮ್ಮ ಮಾಹಿತಿ ಬಂದಿದೆ. ನಾವೆಲ್ಲರೂ ಕೂಡ ಅವ್ರ ಜೊತೆ ಇರ್ತೀವಿ. ನಾನು ದೌರ್ಜನ್ಯ ನಿಯಂತ್ರಣ ಸಮಿತಿಯ ಸದಸ್ಯನಾಗಿ ಈಗ AC ಅವ್ರ ಗಮನಕ್ಕೆ ಕೂಡ ತರ್ತೀವಿ ಮತ್ತು ಮಾನ್ಯ ನಮ್ಮ ತಹಸೀಲ್ದಾರರಿಗೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀವಿ. ತಕ್ಷಣವೇ ಏನೇನು ಆಗಿದೆ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ತಹಸೀಲ್ದಾರನ್ನ ಸ್ಪಾಟಿಗೆ ಅವರಿಗೆ ಇನ್ಸ್ಪೆಕ್ಷನ್ ಮಾಡಿಸ್ಬೇಕು. ಜೊತೆಗೆ ಏನಾದರೂ ಫಾರೆಸ್ಟ್ ಆಗಿ ಅಂತ ಬಂದಿದ್ರೆ ಮನೆ ಕಟ್ಟಿಕೊಂಡು ಇರೋದ್ರಿಂದ ಅದೇನು ಫಾರೆಸ್ಟ್ ಜಾಗನೂ ಕೂಡ ಅಲ್ಲ. ಹಾಗಾಗಿ ಫಾರೆಸ್ಟ್ ಇಲಾಖೆಯವರು ಕೂಡ ಅದನ್ನು ತಕ್ಷಣವೇ ಕ್ಲಿಯರ್ ಮಾಡಿ ಹಕ್ಕುಪತ್ರಗಳನ್ನ ಕೊಡಬೇಕು ಅಂತೇಳಿ ಮಾನ್ಯ ನಾನು ಶ್ರೀಮತಿ ನಯನ ಮೋಟಮ್ಮನವರು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಎಲ್ಲ ಸದಸ್ಯರು ಕೂಡ ನಾವು ಭೀಮ್ ಆರ್ಮಿ ಮತ್ತೆಲ್ಲ ನಮ್ಮ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ಭೀಮ್ ಆರ್ಮಿ ಗೌರವಾಧ್ಯಕ್ಷ ಹೊನ್ನೇಶ್ ಅವರು ಮಾತನಾಡಿ, ಇಂದಿಗೂ ಕೂಡ ದಲಿತರು ಮನೆಗಳಿಲ್ಲದೆ ವಾಸಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ವರ್ಷಗಳಿಂದ ಅವರೇ ವಾಸಿಸುತ್ತಿರುವಂತಹ ಮನೆಗಳ ಹಕ್ಕುಪತ್ರ ಇನ್ನೂ ನೀಡಿಲ್ಲ ಎಂದರೆ ನಾವು ಇನ್ನೂ ಯಾವ ಕಾಲದಲ್ಲಿ ಇದ್ದೇವೆ? ಈ ಕೂಡಲೇ ಅವರಿಗೆ ಹಕ್ಕುಪತ್ರ ಮಂಜೂರು ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿ ಮಾತನಾಡಿದರು.
ಸತ್ತಿಹಳ್ಳಿ ಗ್ರಾಮ ಪಂಚಾಯತಿಯ ವಿಚಾರವಾಗಿ ಒಂದು ಮನವಿ ಕೊಟ್ಟಿದ್ವಿ. ಆ ಮನವಿಲಿ DC ಅವ್ರಿಗೆ ಮನವಿ ಕೊಟ್ಟಿದ್ವಿ. ಮನವಿ ವಿಚಾರಪ್ಪ ಏನಪ್ಪ ಅಂತಂದರೆ, ಸುಮಾರು 100 ಕುಟುಂಬಗಳು, ದಲಿತ ಕುಟುಂಬಗಳು ಸತ್ತಿಹಳ್ಳಿ ಪಂಚಾಯತ್ಲಿ ಗ್ರಾಮದಲ್ಲಿ ವಾಸವಾಗಿದ್ದಾರೆ.
ಸತ್ಯಹಳ್ಳಿನೇ.
ಸುಮಾರು 3-4 ತಲೆಮಾರಿನಿಂದಲೂ ಕೂಡ ಅದೇ ಸ್ಥಳದಲ್ಲಿ ವಾಸವಾಗಿದ್ದಾರೆ. ಅಲ್ಲೇ ಅಕ್ಕಪಕ್ಕದಲ್ಲಿ ಕೆಲವರಿಗೆ ಹಕ್ಕುಪತ್ರ ನೀಡಲಾಗಿದೆ. ಇನ್ನು ದಲಿತ ಕುಟುಂಬಗಳಿಗೆ ಯಾರಿಗೂ ಕೂಡ ಹಕ್ಕುಪತ್ರ ನೀಡಿಲ್ಲ. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಗಮನ ಸೆಳೆದಿದ್ವಿ. ಇನ್ನು ಕೆಲವೇ ದಿನಗಳಲ್ಲಿ ಕುಂದುಕೊರತೆ ಸಭೆ ಕೂಡ ಆಗ್ತಾ ಇದೆ. AC ಅವ್ರ ಗಮನಕ್ಕೂ ಕೊಡ್ತೀವಿ ಮತ್ತು DC ಅವ್ರ ಗಮನಕ್ಕೆ ತಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ಅಧಿಕಾರಿಗಳು ಹಕ್ಕುಪತ್ರಗಳು ಕೊಡಬೇಕು. ಏನೋ ಡೀಮ್ಡ್ ಫಾರೆಸ್ಟಿಗೆ ಬರುತ್ತೆ ಅಂತೇಳಿ ಇಷ್ಟ ತನಕ ಒಂದು 20-30 ವರ್ಷದಿಂದ ತಳ್ತಾ ಬಂದರು. ಈ ಥರ ಇನ್ಲೇಟ್ ಮಾಡಿದ್ರೆ ನಾವು ಉಗ್ರವಾದ ಒಂದು ಪ್ರತಿಭಟನೆ ಹಮ್ಮಿಕೊಳ್ತೀವಿ. ಹಾಗಾಗಿ ಇವತ್ತು ಗಮನ ಸೆಳೆದಿದ್ವಿ. ಕೂಡಲೇ ಪಂಚಾಯತಿ ವತಿಯಿಂದ ಹಕ್ಕುಪತ್ರ ನೀಡಬೇಕಂತ ವಿನಂತಿ ಮಾಡ್ತಾರೆ.
ಮನವಿ ನೀಡುವ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಪ್ರವೀಣ್, ಉಮೇಶ್, ರಾಕೇಶ್ ಹಾಗೂ ಇತರ ಗ್ರಾಮಸ್ಥರು ಹಾಜರಿದ್ದರು.